ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ನಿಜಕ್ಕೂ ಈ ಜಗದಲ್ಲಿ ಯಾರನ್ನು ನಂಬಬೇಕು, ಯಾರನ್ನ ಬಿಡಬೇಕು? ಏಕೆ ಈ ಮಾತನ್ನು ಹೇಳ್ತಾ ಇದ್ದೀರಿ ಅಂದ್ರೆ, ಮನುಷ್ಯನಿಗೆ ಆಸ್ತಿ ಅಂತಸ್ತು ಬೇಕು. ಯಾರಿಗೆ ಆಸ್ತಿ ಅಂತಸ್ತು ಜಾಸ್ತಿ ಇದೆ ಅವರಿಗೆ ಜೀವ ಬೆದರಿಕೆಯೂ ಸಹ ಇದೆ. ಏಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದ್ರೆ, ಇವಾಗಿನ ಕಾಲದಲ್ಲಿ ಸಂಬಂಧಗಳು, ಯಾವ ಸಂಬಂಧಗಳು ಯಾವಾಗ ಗಟ್ಟಿಯಾಗಿರುತ್ತೆ, ಯಾವಾಗ ಮುರಿದು ಹೋಗುತ್ತೆ ಅಂತ ಗೊತ್ತಿಲ್ಲ. ಏಕೆಂದ್ರೆ ಹುಬ್ಬಳ್ಳಿಯಲ್ಲಿ ಒಂದು ಘಟನೆ ಯಾವ ತರ ನಡೆದಿದೆ ಅಂದ್ರೆ, ಬ್ರಹ್ಮಗಿರಿ ಕಾಲೋನಿಯಲ್ಲಿ ತನ್ನ 79ನೆಯ ವಯಸ್ಸಿನ ತಾಯಿಯನ್ನು ಮಗ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ್ದಾನೆ. ಇದರ ಹಿನ್ನೆಲೆ ಏನು? ತನ್ನ ತಾಯಿಯಾದವಳು ತನ್ನ ಹೆಣ್ಣು ಮಕ್ಕಳಿಗೆ ತನ್ನಲ್ಲಿದ್ದ ಒಡವೆಗಳು ಹಾಗೂ ಪ್ಲಾಟ್ಗಳನ್ನ ಹೆಣ್ಣು ಮಕ್ಕಳಿಗೆ ನಾನು ಕೊಡ್ತೀನಿ ಅಂದಾಗ ಈ ಒಂದು ಕೊಲೆ ನಡೆದಿದೆ. ವಿವರವಾಗಿ ನೋಡ್ಕೊಂಡ್ ಬರೋಣ ಬನ್ನಿ.
ವೀಕ್ಷಕರೇ, ಎಂಥೆಂಥ ಘಟನೆಗಳು ನಡೀತಾ ಇದ್ದವು ಅಂದರೆ ನಿಜಕ್ಕೂ ಮೈ ಜುಮ್ಮೆನಿಸುತ್ತೆ. ಏಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆಂದರೆ, ಹುಬ್ಬಳ್ಳಿಯ ಬ್ರಹ್ಮಗಿರಿ ಕಾಲೋನಿಯಲ್ಲಿ ನಡೆದ ಒಂದು ಆಘಾತಕಾರಿ ಘಟನೆ. ಅವರು ಸರ್ಕಾರಿ ನಿವೃತ್ತ ನೌಕರ, ಅವರ ಹೆಸರು ಅಶೋಕ್ ಚಿಕ್ಕಮಠ್. ತನ್ನ 78 ವರ್ಷದ ತಾಯಿ ನಿಂಗವ್ವ ಮುಳಗುಂದವರನ್ನು ಕೊಲೆ ಮಾಡಿದ್ದಾರೆ. ತಾಯಿ ಮೈಮೇಲಿದ್ದ ಚಿನ್ನಾಭರಣ ಹಾಗೂ ಸೈಟ್ ಅನ್ನು ಹೆಣ್ಣು ಮಕ್ಕಳಿಗೆ ನೀಡಲು ಮುಂದಾಗಿದ್ದೇ ಕೊಲೆಗೆ ಪ್ರಮುಖ ಕಾರಣ ಎನ್ನಲಾಗಿದೆ. ಕೊಲೆ ಮಾಡಿದ ನಂತರ ನಾಟಕವಾಡಿದ ಅಶೋಕನನ್ನು ತನಿಖೆ ವೇಳೆ ಪೊಲೀಸರು ಬಂಧಿಸಿದ್ದಾರೆ. ಈ ಸಂಬಂಧ ವಿದ್ಯಾನಗರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್.